ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ 4ನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗಾಗಿ ಇವತ್ತು ರೈತನೊಬ್ಬನ ಕ್ರಾಂತಿ ಅನ್ನುವಂತಹ ವಿಚಾರದ ಬಗ್ಗೆ ನಾನು ಆಲ್ರೆಡಿ ಭಾಗ 1ರ ಬಗ್ಗೆ ಹೇಳ್ತಾ ಹೋಗಿದ್ದೆ. ಹೇಗೆ ಒಬ್ಬ ಜಪಾನಿನ ಕೃಷಿ ವಿಜ್ಞಾನಿ ತನ್ನ ಕೃಷಿಯನ್ನ ಯಾವ ರೀತಿ ಮಾಡ್ತಾ ಇದ್ದ, ಅಥವಾ ಕೃಷಿ ಕನಿಷ್ಠ ಕೃಷಿ ಅಂತಕ್ಕಂಥದ್ದಾಗಿರ್ಬೋದು, ಹಾಗೇನೆ ಸಹಜ ಕೃಷಿ ಎಷ್ಟರ ಮಟ್ಟಿಗೆ ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದನ್ನ ಹೇಳ್ಕೊಡ್ತಾ ಇದ್ದ, ಇದ್ರ ಬಗ್ಗೆ ಎಲ್ಲವೂ ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೋ. ಹಾಗೇನೆ ನಾವಿಲ್ಲಿ ಈ ರೈತನೊಬ್ಬನ ಕ್ರಾಂತಿ ಹುಲ್ಲು ಕಡ್ಡಿಯ ಪವಾಡ ಅನ್ನುವಂತಹ ಲೇಖನದ ಬಗ್ಗೆ ಮುಂದುವರೆದ ಭಾಗವನ್ನ ಗಮನಿಸೋದಾದ್ರೆ ನೋಡಿ, ಅವನು ಹೇಗೆ ಸುಮಾರು 30 ವರ್ಷಗಳ ಕಾಲ ನಮ್ಮ ಫೂಕೋ ಹೋಕಾ ಅಂತಕ್ಕಂತಹ ವ್ಯಕ್ತಿ ಹೇಗೆ 30 ವರ್ಷಗಳ ಕಾಲ ಅವನೇನ್ ಮಾಡ್ತಾ ಇದ್ದಾನೆ, ಒಂದು ತಪಸ್ಸನ್ನ ಮಾಡ್ತಾನೆ. ಹೇಗೆ ಅಂದ್ರೆ ಕೃಷಿಯಲ್ಲಿ ಅವನಾಯ್ತು, ಅವನ ತೋಟವಾಯ್ತು, ಎಲ್ಲೂ ಕೂಡ 30 ವರ್ಷಗಳ ಕಾಲ ಹೊರಗಿನ ಪ್ರಪಂಚದ ಬಗ್ಗೆ ಯಾವುದೇ ರೀತಿಯಾದಂತಹ ಆಲೋಚನೆಯನ್ನ ಮಾಡದಲ್ನೇ ಅವನು ತನ್ನ ತೋಟ ಹಾಗೇನೆ ತನ್ನ ಭೂಮಿ ಮತ್ತು ಇಲ್ಲಿ ಉದಾಹರಣೆಗೆ ಭತ್ತದ ಬೆಳೆ ಆಗಿರ್ಬೋದು, ಬಾರ್ಲಿ ಬೆಳೆ ಆಗಿರ್ಬೋದು, ಹಾಗೇನೆ ಹಣ್ಣಿನ ಬೆಳೆ ಆಗಿರ್ಬೋದು, ಇದ್ರ ಕಡೆ ಅವನು ಸುಮಾರು 30 ವರ್ಷಗಳ ಕಾಲ ಕೃಷಿ ಭೂಮಿಯಲ್ಲಿ ತಪಸ್ಸನ್ನ ಮಾಡ್ತಾನೆ. ಅಂದ್ರೆ ಹೇಗೆ ಬೆಳಿಬೇಕು ಅನ್ನೋದನ್ನ, ಹಾಗೇನೆ ಎಲ್ಲೋ ಒಂದ್ ಕಡೆ ಸಹಜ ಕೃಷಿ ಅನ್ನೋದ್ರ ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ. ಅವನಿಗೇನೆ ಇನ್ನೊಂದ್ ಕಡೆ ನಾವೇನ್ ಹೇಳ್ತಾ ಇದ್ವಪ್ಪ ಅಂದ್ರೆ ಕನಿಷ್ಠ ದುಡಿಮೆ ಅಂತಕ್ಕಂಥದ್ದು. ಅವನೇನ್ ಹೇಳ್ತಾನೆ, ಭೂಮಿಗೆ ಯಾವುದೇ ರೀತಿಯಾದಂತಹ ನೋವಾಗದಂತೆ, ಉಳದೆ ಏನಪ್ಪಾ ಅಂದ್ರೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕದಲೇನೆ ಬೆಳೆಗಳನ್ನ ಯಾವ ರೀತಿ ಬೆಳಿಬೋದು ಅನ್ನೋದನ್ನ ತೋರ್ಸ್ಕೊಡ್ತಾ ಇರ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿ ಅಂತಕ್ಕಂಥದ್ದು. ಹಾಗೇನೆ ಅವನು 30 ವರ್ಷಗಳ ಕಾಲ ಈ ಕೃಷಿಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರಗಳನ್ನ ಬೆಳೆಸದನೆ, ಯಾವುದೇ ರೀತಿಯಾದಂತಹ ಯಂತ್ರಗಳ ಸಹಾಯದಿಂದ ಹೊಲವನ್ನ ಉಳದೆ ಅವನು ಬೆಳೆಯನ್ನ ತೆಗಿತಾನೆ. ಅವನಿಗೆ ಒಂದ್ ರೀತಿಯಲ್ಲಿ ಇಡೀ ಅರಣ್ಯದಲ್ಲಿರ್ತಕ್ಕಂತಹ, ಅವನಿಗೆ ಅರಣ್ಯಕ್ಕೆ ಹೋದಂತ ಒಂದ್ ರೀತಿಯಲ್ಲಿ ಅರಣ್ಯದಲ್ಲಿರ್ತಕ್ಕಂತಹ ಮರಗಳ ಬಗ್ಗೆ, ವೃಕ್ಷಗಳ ಬಗ್ಗೆ ಅಲ್ಲಿ ಆಲೋಚನೆ ಮಾಡ್ತಾನೆ. ನೋಡು, ಅರಣ್ಯದಲ್ಲಿರ್ತಕ್ಕಂತಹ ಮರಗಳಿಗೆ ಯಾರು ಹೊಲವನ್ನ ಹೂಳ್ತಾರೆ, ಯಾರು ಕೂರಿಗೆಯನ್ನ ಹೊಡಿತಾರೆ, ಯಾರು ನೀರನ್ನ ಹಾಕ್ತಾರೆ, ಯಾರು ಎಲ್ಲೋ ಒಂದ್ ಕಡೆ ಅವಕ್ಕೆ ಇಲ್ಲಿ ಗೊಬ್ಬರವನ್ನ ಹಾಕ್ತಾರೆ. ನೋಡು, ಅವು ತಮ್ಮಷ್ಟಕ್ಕೆ ತಾವೇ ಇಲ್ಲಿ ಬೆಳೀತಾ ಹೋಗ್ತವೆ. ಹಾಗಾದರೆ ಇಲ್ಲಿ ಅರಣ್ಯದಲ್ಲಿರ್ತಕ್ಕಂತಹ ಮರಗಳು ಅವನಿಗೆ ಶಿಕ್ಷಕರ ರೀತಿಯಲ್ಲಿ ಮಾರ್ಗದರ್ಶನವನ್ನ ನೀಡಿದೋ. ಅದರಿಂದ ಅವನಿಗೆ ಅರಿವಾಗ್ತಾ ಇತ್ತು, ಓ ಹಾಗಾದ್ರೆ ನಾನು ಕೂಡ ಈ ಭೂಮಿಯನ್ನ ಉಳದೆ ಹೇಗೆ, ಉದಾಹರಣೆಗೆ ಏನ್ ಮಾಡ್ತಾ ಇದ್ದೀವಪ್ಪ ಅಂದ್ರೆ ಅರಣ್ಯದಲ್ಲಿರ್ತಕ್ಕಂತಹ ಯಾವುದೋ ಒಂದು ಹಣ್ಣಿನ ಮರ ಆಗಿರ್ಬೋದು, ಅದು ಹಣ್ಣು ಕೊಳೆತ ಮೇಲೆ ಅದು ಭೂಮಿಗೆ ಬಿದ್ದು ಆನಂತರ ಆ ಒಂದು ಹಣ್ಣಿನ ಬೀಜದಿಂದ ಗಿಡ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅವನು ಗಮನಿಸ್ತಾ ಹೋಗ್ತಾನೆ. ಇಡೀ ಪ್ರಕೃತಿ ಅಥವಾ ಅರಣ್ಯ ಅಥವಾ ಕಾಡು ಅವನಿಗೆ ಪಾಠವನ್ನ ಕಲಿಸ್ತಾ ಹೋಗುತ್ತೆ. ಹೀಗಾಗಿ ಸಹಜ ಕೃಷಿಯನ್ನ ಅವನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಹಾಗಾದ್ರೆ 30 ವರ್ಷಗಳ ಕಾಲ ಆ ಸಹಜ ಕೃಷಿ ಅಥವಾ ಕನಿಷ್ಠ ದುಡಿಮೆ ಅಂತ ಏನಿದೆ ಆ ಒಂದು ತತ್ವ ಸಿದ್ಧಾಂತದ ಏನು ಅನ್ನೋದನ್ನ ಇಲ್ಲಿ ಜಪಾನಿನ ಕೃಷಿಕರಿಗೆ ತೋರ್ಸ್ಕೊಡ್ತಾನೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ಆ ಅರಣ್ಯದ ಅಲ್ಲಿರ್ತಕ್ಕಂತಹ ಏನ್ ಮಾಡ್ತಾ ಇದ್ದಾವ, ಅವು ಹೇಗೆ ಮರಗಳು ತನ್ನ ಎಲೆಗಳನ್ನ ಇಲ್ಲಿ ಋತುಮಾನಗಳಿಗೆ ತಕ್ಕಂತೆ ಎಲೆಗಳು ಉದುರ್ತಾ ಇರ್ತವೆ. ಆ ನಂತರ ಅದೇ ಮತ್ತೆ ಮಳೆಗಾಲದಲ್ಲಿ ಆ ಎಲೆಗಳು ಕೊಳೆತು ಆನಂತರ ಗೊಬ್ಬರವಾಗಿ ಆ ಗಿಡಗಳು ಪೋಷಣೆ ಆಗ್ತಾ ಇರ್ತವೆ. ಇದನ್ನೆಲ್ಲ ಗಮನಿಸ್ತಾನೆ. ಹಾಗೇನೆ ಮುಂದೆ ಹೋದಂತಹ ಸಂದರ್ಭದಲ್ಲಿ ಅವನೇನ್ ಮಾಡ್ತಾ ಇದ್ದಾನೆ, ಆ ಜಪಾನಿನೆಲ್ಲ ಆಲ್ರೆಡಿ ಆಗಿನ ಆಧುನಿಕತೆ ಅಂತಕ್ಕಂಥದ್ದು ಪ್ರವೇಶವಾಗ್ತಾ ಇದೆ. ಇನ್ನೊಂದ್ ಕಡೆ ಅವನು ನೈಸರ್ಗಿಕವಾಗಿ ಭೂಮಿಯನ್ನ ನೈಸರ್ಗಿಕ ಕ್ರಿಯೆಯನ್ನ ಗಮನಿಸ್ತಾ ಹೋಗ್ತಾನೆ. ಭೂಮಿಯ ನೈಸರ್ಗಿಕ ಕ್ರಿಯೆ ಇದೆಲ್ಲ ಅದನ್ನ ಗಮನಿಸ್ತಾ ಹೋಗ್ತಾನೆ ಫುಕುವೋಕಾ ಅಂತಕ್ಕಂತಹ ಒಬ್ಬ ಕೃಷಿ ವಿಜ್ಞಾನಿ. ಹಾಗೇನೆ ಈ ವಿಜ್ಞಾನಿ ಏನ್ ಮಾಡ್ತಾ ಇದ್ದಾನೆ, ಭೂಮಿಯೇ ಬೀಜಕ್ಕೆ ನೆರವಾಗುವಂತೆ ವರ್ತಿಸುತ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾ ಇದ್ದಾನೆ. ಯಾಕೆಂದ್ರೆ ನೈಸರ್ಗಿಕವಾಗಿ ಪ್ರಕೃತಿಯಲ್ಲಿ ಕೆಲವೊಂದು ಗಿಡಗಳಲ್ಲಿ ಮರಗಳಲ್ಲಿ ಬದಲಾವಣೆಗಳಾಗ್ತಾ ಇರ್ತವೆ, ಅದಕ್ಕೆ ಭೂಮಿ ಸ್ಪಂದಿಸ್ತಾ ಇರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನ ಅಲ್ಲಿ ಹೇಳ್ತಾ ಹೋಗ್ತಾ ಇರ್ತಾನೆ. ಆ ನಂತರದಲ್ಲಿ ಅವನೇನ್ ಮಾಡ್ತಾನಪ್ಪ ಅಂತಂದ್ರೆ, ಈಗ ಒಂದು ಕಡೆ ಈ ಗಟ್ಟಿ ತಳಿಗಳಾಗಿರ್ತಕ್ಕಂತಹ ಗಟ್ಟಿ ಬೀಜಗಳಾಗಿರ್ತಕ್ಕಂತಹ ಉದಾಹರಣೆಗೆ ಇಲ್ಲಿ ಭತ್ತ ಮತ್ತು ಬಾರ್ಲಿ ಬೀಜಗಳನ್ನ ಹಾಕ್ತಾ ಹೋಗ್ತಾನೆ. ಹಾಗೇನೆ ಅವನ್ನ ಏನ್ ಮಾಡ್ತಾನೆ, ಬೇಸಿಗೆ ಕಾಲದಲ್ಲಿ ಸುಮ್ನೆ ಆ ಭೂಮಿಯ ಮೇಲೆ ಚೆಲ್ತಾನೆ. ಆನಂತರ ಅದರ ಮೇಲೆ ಹುಲ್ಲುಗಳನ್ನ, ಈ ಹುಲ್ಲನ್ನ ಹಾಕ್ತಾ ಹೋಗ್ತಾನೆ. ಹಾಗೇನೆ ಮಳೆಗಾಲದಲ್ಲಿ ಮಳೆ ಬಂದ ಸಂದರ್ಭದಲ್ಲಿ ನಿಧಾನವಾಗಿ ಆ ಬೀಜಗಳು, ಭತ್ತದ ಬೀಜ ಮತ್ತು ಬಾರ್ಲಿಯ ಬೀಜಗಳು ಮೊಳಕೆ ಒಡೆಯೋದಕ್ಕೆ ಪ್ರಾರಂಭ ಮಾಡ್ತವೆ. ಆ ನಂತರದಲ್ಲಿ ಅವನಿಗೆ, ಯಾಕೆಂದ್ರೆ ಯಾವುದೇ ಅಲ್ಲಿ ಅವನೇನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಆ ಭೂಮಿಯನ್ನ ಉಳದೆ ಆ ಭೂಮಿಯನ್ನ ಉತ್ತೇ ಇರಲ್ಲ, ಸುಮ್ಮನೆ ಆ ಗಟ್ಟಿ ಬೀಜಗಳನ್ನ ಹಾಕಿರ್ತಾನೆ. ಅವು ನಿಧಾನಕ್ಕೆ ಮೊಳಕೆಯನ್ನು ಹೊಡಿತವೆ. ಆ ಒಡೆದಂತಹ ಸಂದರ್ಭದಲ್ಲಿ ಅವನೇನ್ ಮಾಡ್ತಾ ಇದ್ದಾನೆ, ಭತ್ತ ಮತ್ತು ಬಾರ್ಲಿ ಬೀಜಗಳ ಈ ಒಂದು ಪ್ರಯೋಗದಲ್ಲಿ ಯಶಸ್ವಿಯನ್ನ ಕಾಣ್ತಾನೆ. ಭತ್ತ ಮತ್ತು ಬಾರ್ಲಿ ಬೀಜಗಳಲ್ಲಿ ಕೆಲವೊಂದ್ ಕಡೆ ಯಶಸ್ವಿಯನ್ನ ಕಾಣ್ತಾನೆ. ಹೇಗೆಂದ್ರೆ ಸುಮಾರು ತಿಂಗಳು, ಅನೇಕ ತಿಂಗಳು ಆ ಜಮೀನಿನಲ್ಲಿ ಹುಲ್ಲುಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಆದ್ರೆ ಇನ್ನು ಆ ಮೊಳಕೆ ಹೊಡಿತಾ ಇರಲ್ಲ. ಆದ್ರೆ ಮಳೆಗಾಲದಲ್ಲಿ ನಿಧಾನವಾಗಿ ಮುಂಗಾರು ಮಳೆ ಬಂದ ತಕ್ಷಣವೇ ಇಲ್ಲಿ ಆ ಹುಲ್ಲೆಲ್ಲವೂ ಕೊಳೆತು ನಿಧಾನಕ್ಕೆ ಈ ಗಟ್ಟಿ ಬೀಜಗಳು ಭತ್ತ ಮತ್ತೆ ಬಾರ್ಲಿ ಬೀಜಗಳಲ್ಲಿ ಮೊಳಕೆಯನ್ನ ಹೊಡಿತಾ ಇದ್ದಾವೆ. ಇವೆರಡರನ್ನ ನೋಡಿದಾಗ ಅವನಿಗೆ ಒಂದ್ ರೀತಿಯಲ್ಲಿ ಓ ಇದು ಸಹಜ ಕೃಷಿ ಎಲ್ಲೋ ಒಂದ್ ಕಡೆ, ಆದ್ರೆ ಅವನ ಒಂದು ಪ್ರಯೋಗ ಯಶಸ್ವಿ ಆಗ್ತಾ ಇರುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಒಂದ್ ಕಡೆ ಇನ್ನೊಂದ್ ಕಡೆ ಏನಾಗ್ತಾ ಇದೆ, ಇಲ್ಲಿ ಏನ್ ಮಾಡ್ತಾ ಇದ್ದಾನೆ, ಬಾರ್ಲಿ ಮತ್ತು ಭತ್ತ ಈ ಎರಡೂ ಬೀಜಗಳನ್ನ ಒಟ್ಟಿಗೆ ಹಾಕಿರ್ತಾನೆ. ಇಲ್ಲಿ ಸ್ಪರ್ಧೆ ನಡೀತಾ ಇದೆ. ಇನ್ನೊಂದ್ ಕಡೆ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಅಲ್ಪ ಸ್ವಲ್ಪ ಅಲ್ಲಿ ಏನ್ ಮಾಡ್ತಾ ಇದ್ದ ಅವನು, ಯಾವುದೇ ಕಾರಣಕ್ಕೂ ಭೂಮಿಯನ್ನ ಉಳದಲ್ಲಿ ಇರ್ತಕ್ಕಂಥ ಸಂದರ್ಭ ಅಲ್ಪ ಸ್ವಲ್ಪ ಕಳೆ ಇತ್ತು, ಆ ಕಳೆಯನ್ನ ನಿಧಾನ ಕೀಳ್ತಾನೆ. ಹಾಗೇನೆ ಈಗ ಭತ್ತ ಬೆಳೆದು ಸ್ವಲ್ಪ ದೊಡ್ಡದಾಗುತ್ತೆ. ಆಗ ಅವನೇನ್ ಮಾಡ್ತಾನಪ್ಪ ಅಂತಂದ್ರೆ ಆ ಬಾರ್ಲಿ ಚೇತರಿಸ್ಕೊಳ್ಳಿ ಅಂತ ಹೇಳಿ ಆ ಬಾರ್ಲಿಗೆ ಬೆಳೆಗೆ ಏನ್ ಮಾಡ್ತಾನಪ್ಪ ಅಂತಂದ್ರೆ ಇಲ್ಲಿ ನೀರನ್ನ ಕಟ್ತಕ್ಕಂಥದ್ದು ಸುಮಾರು ಒಂದು ವಾರ. ಅದಾದ ನಂತರ ಭತ್ತ ಬೆಳೆ ಏನ್ ಮಾಡ್ತಪ್ಪ ಅಂದ್ರೆ ಬೇಗ ಬಂದಂತ ಸಂದರ್ಭದಲ್ಲಿ ಭತ್ತದ ಬೆಳೆಯನ್ನ ಕುಯ್ಕೊಳ್ತಾನೆ. ನಿಧಾನಕ್ಕೆ ಬಾರ್ಲಿ ಬೆಳೆ ಕೂಡ ಬರುತ್ತೆ, ಅದನ್ನು ಕೂಡ ಕಟಾವು ಮಾಡ್ತಾನೆ. ಈಗ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಒಟ್ಟಾರೆಯಾಗಿ ಒಂದೇ ಸಂದರ್ಭದಲ್ಲಿ ಎರಡು ಬೆಳೆಗಳನ್ನ ಬೆಳೆಯುವಂತಹ ಒಂದು ಸಾಹಸಕ್ಕೆ ಇಲ್ಲಿ ಕೈ ಹಾಕ್ತಾನೆ. ಅದ್ರೊಳಗೆ ಯಶಸ್ವಿಯನ್ನ ಪಡ್ಕೊಳ್ತಾನೆ ನಮ್ಮ ಜಪಾನಿನ ಕೃಷಿ ವಿಜ್ಞಾನಿ. ಅನಂತರದಲ್ಲಿ ಕನಿಷ್ಠ ದುಡಿಮೆ ನೋಡಿ, ಅವನು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ ಕಡಿಮೆ ವೆಚ್ಚದಲ್ಲಿ ದುಡಿಮೆಯನ್ನ ಮಾಡ್ತಕ್ಕಂಥದ್ದು ಕನಿಷ್ಠ ದುಡಿಮೆ. ನೋಡಿ, ಭೂಮಿಯನ್ನ ಉಳ್ತಾ ಇಲ್ಲ, ಭೂಮಿಯಲ್ಲಿ ಇರ್ತಕ್ಕಂತಹ ಎಲೆಗಳಾಗಿರ್ಬೋದು, ಹುಲ್ಲುಗಳಾಗಿರ್ಬೋದು. ಇಲ್ಲಿ ಅವನು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ ಒಂದು ತತ್ವವನ್ನ ಅವನು ಹೇಳ್ತಾ ಹೋಗ್ತಾನೆ. ನೋಡಿ, ಭೂಮಿ ಬೀಜವನ್ನ ಬಿಟ್ಟು ಬೇರೆಲ್ಲದನ್ನ ಎಲ್ಲೋ ಒಂದ್ ಕಡೆ ಮನುಷ್ಯನಿಗೆ ಏನ್ ಮಾಡ್ತಾ ಅದು ತನ್ನ ಉಪಯೋಗಿಸ್ಕೊಳ್ತಾ ಇರುತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಬೀಜವನ್ನ ಮನುಷ್ಯನಿಗೆ ಕೊಡ್ತದೆ, ಹಾಗೇನೆ ಯಾವುದೇ ಬೆಳೆ ಆಗ್ಲಿ ಅದಕ್ಕೆ ಅದರಿಂದ ಬೆಳೆಯನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಹುಲ್ಲುಗಳಾಗಿರ್ಬೋದು, ಎಲೆ, ಇದರ ಎಲ್ಲವನ್ನ ಗೊಬ್ಬರವನ್ನ ಭೂಮಿ ಪಡ್ಕೊಂಡು ಮನುಷ್ಯನಿಗೆ ಬೀಜಗಳಿಂದ ಆಹಾರ ರೂಪದಲ್ಲಿ ಅವನಿಗೆ ಎಲ್ಲ ಒಂದ್ ಕಡೆ ಸಹಾಯ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತಾನೆ.
ಅನಂತರದಲ್ಲಿ ಅವನು ಭೂಮಿಗೆ ಧಾನ್ಯವೊಂದನ್ನ ಬಿಟ್ಟು ಎಲ್ಲವೂ ಹಿಂತಿರುಗಿಸುವಂತಹ ಶಕ್ತಿ ಇದೆ ಅಂತಕ್ಕಂಥದ್ದು. ಭೂಮಿ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಧಾನ್ಯವನ್ನ, ಅದಕ್ಕೆ ಧಾನ್ಯದಿಂದ ನಮ್ಗೆ ಏನ್ ಮಾಡ್ತಾ ಇರುತ್ತೆ, ಆಹಾರವನ್ನ ಪೂರೈಸ್ತಾ ಇರ್ತದೆ. ಅದಕ್ಕೋಸ್ಕರ ಆ ರೀತಿ ಹೇಳ್ತಾ ಇದ್ದಾನೆ. ಒಂದ್ ಕಡೆ ಇಲ್ಲಿ ಹೈಬ್ರಿಡ್ ಬೀಜಗಳು ಗಟ್ಟಿಯಾಗಿ ಆಳಕ್ಕೆ ಬೇರೂರುತ್ತವೆ, ಆದರೆ ಇವನ ಸಹಜ ಕೃಷಿ, ಇವನ ಹಾಕಿರ್ತಕ್ಕಂಥ ಬೀಜಗಳು ಕೇವಲ ಭೂಮಿಯ ಮೇಲೇನೆ ಇರ್ತಕ್ಕಂಥದ್ದು. ಇವನು ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರಗಳನ್ನ ಹಾಕೋದಿಲ್ಲ. ಇವನ ಕೃಷಿ ನೋಡಿ, ನಮ್ಮ ಫುಕುವೋಕಾನ ಒಂದು ಕೃಷಿ ಇದೆಯಲ್ಲ, ಇದು ರಾಸಾಯನಿಕ ಗೊಬ್ಬರಗಳ ಮುಕ್ತವಾಗಿರುತ್ತೆ ಅಂತಕ್ಕಂಥದ್ದು. ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿರಲ್ಲ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಮುಂದುವರೆದಂತೆ ಅವನು ಏನ್ ಮಾಡ್ತಾನೆ, ಅವನ ಬೆಳೆದಿರ್ತಕ್ಕಂತಹ ಭತ್ತದ ಬೆಳೆ ಹೇಗಿರುತ್ತೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ ಹೈಬ್ರಿಡ್ ಬೆಳೆಗಿಂತಲೂ ಕೂಡ ಇವನು ತುಂಬಾ ಹೆಚ್ಚು ಇಲ್ಲಿ ಫಸಲನ್ನ ಬರೋ ರೀತಿಯಲ್ಲಿ ಬೆಳೆದಿರ್ತಾನೆ. ಇಲ್ಲಿ ಒಮ್ಮೆ ನೋಡೋದಾದ್ರೆ ಏನಪ್ಪಾ ಅಂದ್ರೆ ಅವನು ಅಪ್ಪಟ ಕೃಷಿಕ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಯಾಕೆಂದ್ರೆ ಸುಮಾರು 30 ವರ್ಷಗಳ ಕಾಲ ಕನಿಷ್ಠ ದುಡಿಮೆ, ಸಹಜ ಕೃಷಿಗೋಸ್ಕರ ಅವನು ತನ್ನ ಬದುಕನ್ನ ಇಲ್ಲಿ ಮೀಸಲಿಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಅಥವಾ ತನ್ನ ಬದುಕನ್ನು ಎಷ್ಟರ ಮಟ್ಟಿಗೆ ಭೂಮಿ ತಾಯಿಗೆ ಅರ್ಪಿಸಿದ್ದಾನೆ, ಕೃಷಿಗೆ ಅರ್ಪಿಸಿದ್ದಾನೆ, ಅದನ್ನು ನಾವಿಲ್ಲಿ ಗಮನಿಸ್ಬೋದು. ಏನಂದ್ರೆ ಇಲ್ಲಿ ಹೈಬ್ರಿಡ್ ಭತ್ತದ ಬೆಳೆಗಿಂತ ಇವನೇನ್ ಮಾಡ್ತಾ ಇದ್ದಾನೆ, ಬೆಳೀತಾ ಇದ್ದಾನೆ. ಯಾವ ರೀತಿ ಅಂತಂದ್ರೆ ಸುಮಾರು 1.25 ಎಕರೆಯಲ್ಲಿ ಸುಮಾರು 250ರಿಂದ 300 ಕ್ವಿಂಟಲ್ ಭತ್ತವನ್ನ ಬೆಳೀತಾ ಹೋಗ್ತಾನೆ. ಆನಂತರದಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲ, ಯಾವುದೇ ಹೈಬ್ರಿಡ್ ಬೀಜಗಳಿಲ್ಲ, ಯಾವುದೇ ಕ್ರಿಮಿನಾಶಕಗಳನ್ನ ಸಿಂಪಡಿಸಿಲ್ಲ, ಹಾಗೆ ಕೃತಕವಾಗಿ ಅವನು ಬೆಳೀತಾ ಹೋಗ್ತಾನೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಅವನು ಏನ್ ಮಾಡ್ತಾ ಇದ್ದಾನೆ, ಈತನ ಇಲ್ಲಿ ಒಂದೊಂದು ಭತ್ತದ ತೆನೆಯಲ್ಲಿಯೂ ಕೂಡ ಸುಮಾರು 250ರಿಂದ 300 ಕಾಳುಗಳಿದ್ದು ಅಂತಕ್ಕಂತಹ ಒಂದು ಸಂಶೋಧನೆಯನ್ನು ಕೂಡ ಇಲ್ಲಿ ಮಾಡಿದ್ದಾನೆ. ಹಾಗೇನೆ ಯಾವುದೇ ಹೈಬ್ರಿಡ್ ಬೆಳೆಗಿಂತ ಇದು ಇವನ ಒಂದು ಸಹಜ ಕೃಷಿ ಪದ್ಧತಿ ಅಂತಕ್ಕಂಥದ್ದು ಅಥವಾ ಈ ಭತ್ತದ ಬೆಳೆ ಪದ್ಧತಿ ಕಡಿಮೆ ಇಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಅವನು ನೈಸರ್ಗಿಕವಾಗಿ, ಉದಾಹರಣೆಗೆ ಇದು ಭತ್ತದ ಬೆಳೆ ಆಯ್ತು, ಹಣ್ಣಿನ ತೋಟದಲ್ಲಿ ಏನ್ ಮಾಡ್ತಾನೆ ಹಾಗಾದ್ರೆ, ಅವನಿಗೆ ಹಣ್ಣಿನ ತೋಟ ಕೂಡ ಇತ್ತು, ಅಲ್ಲೂ ಕೂಡ ಒಂದು ಪ್ರಯೋಗವನ್ನ ನಡೆಸ್ತಾನೆ, ಅಲ್ಲೂ ಕೂಡ ಕನಿಷ್ಠ ದುಡಿಮೆ ಹೇಗೆ ಅನ್ನೋದನ್ನ ನಾವು ನೋಡೋದಾದ್ರೆ, ಮರಗಳನ್ನ ಅನಗತ್ಯವಾಗಿ ತರಿದು ಹಾಕದೆ, ಅನಗತ್ಯವಾಗಿ ಅವನ ಎಲೆಗಳನ್ನ ಬಿಡಿಸ್ತಾ ಇರಲಿಲ್ಲ ಅವನು. ಅವನೇನ್ ಅದು ಏನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಸ್ವಾಭಾವಿಕವಾಗಿ ಪ್ರಕೃತಿದತ್ತವಾಗಿ ಆ ಎಲೆಗಳು ಉದುರಿ ಆನಂತರ ಮಳೆಗಾಲದಲ್ಲಿ ಎಲೆಗಳು ಕೊಳೆತು ಆದ್ರಿಂದ ಗೊಬ್ಬರವಾಗ್ತಾ ಇದ್ದವು. ಅದ್ರಿಂದ ಅವನು ಆ ಹಣ್ಣಿನ ಗಿಡಗಳನ್ನ ಬೆಳೀತಾ ಇದ್ದ.
ಅಥವಾ ಹಣ್ಣನ್ನ ಇಲ್ಲಿ ಬೆಳೀತಾ ಇದ್ದ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಉದಾಹರಣೆಗೆ ಅವನೇನ್ ಮಾಡ್ತಾನೆ, ಒಂದು 4 ಎಕರೆ ಇಳಿಜಾರು ಭೂಮಿಯನ್ನ ಕೊಂಡ್ಕೊಳ್ತಾನೆ. ಅದ್ರೊಳಗೂ ಕೂಡ ಸುಮಾರು 30 ವರ್ಷದಲ್ಲಿ ಅನೇಕ ಜಾತಿಯ ಹಣ್ಣಿನ ಗಿಡಗಳನ್ನ ಬೆಳೀತಾ ಹೋಗ್ತಾನೆ. ಅದು ಒಂದು ರೀತಿಲಿ ದೊಡ್ಡ ಅರಣ್ಯವೇ ಆಗೋಗುತ್ತೆ ಅಂತಕ್ಕಂಥದ್ದು ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ನೋಡಿ, ಒಂದು ಗಿಡ ಬೀಜ ನೆಟ್ಟು ಬೆಳೆಯಲು ಬಿಡುತ್ತಾನೆ. ಅದರಿಂದ ಅಂದ್ರೆ ಅದು ಅದರ ಹೂವು, ಎಲೆ, ಹಣ್ಣು ಇವೆಲ್ಲವೂ ಕೂಡ ಭೂಮಿಗೆ ಬೆರೆಯಲು ಅವಕಾಶ ಮಾಡ್ಕೊಡ್ತಾನೆ. ಯಾಕೆಂದ್ರೆ ಒಂದು ಗಿಡವನ್ನ, ಹಣ್ಣಿನ ಗಿಡವನ್ನ ಹಾಕಿದ್ರೆ ಅದು ಕೊಳತು, ಅದು ಬೆಳೆದು ಹಣ್ಣಾಗಿ ತಿರ್ಗಾ ಕೆಳಗಡೆ ಬಿದ್ದು ಅದರ ಎಲೆಗಳೆಲ್ಲವೂ ಉದುರಿ ಮತ್ತೆ ಆ ಹಣ್ಣಿನ ಗಿಡಗಳು ಅಲ್ಲಿ ಬೆಳೆಯೋ ರೀತಿಯಲ್ಲಿ ಮಾಡ್ತಾ ಹೋಗ್ತಾನೆ. ಹೀಗಾಗಿ ಈ ಗಿಡಗಳು ಸಾಕಷ್ಟು ಬಲಗೊಂಡ ಮೇಲೆ ಮಾತ್ರ ಆ ಹಣ್ಣನ್ನ ಕೀಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಮುಂದುವರೆದಂತೆ ಇವನು ಕೃಷಿಯನ್ನ ಏನಪ್ಪಾ ಅಂದ್ರೆ ಪರಂಪರಾಗತ ಇಲ್ಲಿ ಕೃಷಿಯನ್ನ ನಾವು ಗಮನಿಸ್ಬೋದು. ಕೆಲವು ಅಂಶಗಳನ್ನ ನೋಡೋದಾದ್ರೆ ನೋಡಿ, ಸುಮಾರು 30 ವರ್ಷದಲ್ಲಿ ಕೃಷಿಯ ಬಗ್ಗೆ ಯಾವ ವಿಚಾರಗಳನ್ನ ಕಂಡುಕೊಂಡ ಅಂತ ನಾವು ಗಮನಿಸೋದಾದ್ರೆ ನೋಡಿ, ಪರಂಪರಾಗತ ಕೃಷಿ ಅಂತಕ್ಕಂಥದ್ದೇನು ನೋಡಿ, ಒಂದು ಬೆಳೆಯನ್ನ ಬೆಳಿಬೇಕಾದ್ರೆ ಅದಕ್ಕೆ ಮಣ್ಣು, ಸಸ್ಯ, ಸೂರ್ಯನ ಬೆಳಕು, ಈ ಪ್ರಕೃತಿಯ ಅದ್ಭುತಗಳನ್ನ ಕಂಡ್ಕೊಳ್ತಾ ಹೋಗ್ತಾನೆ. ಹಾಗೇನೆ ನೈಸರ್ಗಿಕ ಕೃಷಿಯನ್ನ ಯಾವ ರೀತಿ ಮಾಡ್ಬೋದು ಅಂತಕ್ಕಂತಹ ಒಂದು ಕೃಷಿಯನ್ನ ರೂಪಿಸ್ತಾ ಹೋಗ್ತಾನೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಮುಂದೆ ಅವನೇನ್ ಮಾಡ್ತಾ ಇದ್ದಾನೆ, ಮನುಷ್ಯ ಫಸಲು ಬೆಳೆಯುವ ವಿಧಾನಕ್ಕೂ ಅವನು ಆಹಾರವನ್ನ ತಿನ್ನುವ ವಿಧಾನಕ್ಕೂ ಸಂಬಂಧ ಇದೆ ಅಂತಕ್ಕಂಥದ್ದು. ಆಹಾರವನ್ನು ಬೆಳೀತಕ್ಕಂಥದ್ದು ತಿನ್ನುವುದಕ್ಕೆ ಸಂಬಂಧ ಇದೆ, ಆಲೋಚನೆಗೂ ಕೂಡ ಸಂಬಂಧ ಇದೆ ಅಂತ ಆ ಸಂದರ್ಭದಲ್ಲಿ ಅವನು ಕನಿಷ್ಠ ದುಡಿಮೆ ಅನ್ನುವಂತಹ ಒಂದು ಕೃಷಿ ಕವನವನ್ನು ಕೂಡ ಬರಿತಾ ಹೋಗ್ತಾನೆ. ಇದೆಲ್ಲವನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಈ ಅವನ ಆ ಕೃಷಿ ಕನಿಷ್ಠ ದುಡಿಮೆ ಅಂತಕ್ಕಂತಹ ಒಂದು ಕೃತಿಯನ್ನ ರಚನೆ ಮಾಡೋದಕ್ಕೆ, ಅದ್ರ ಬಗ್ಗೆ ಹಾಡೋದಕ್ಕೆ, ನಾಟಕವನ್ನ ಮಾಡೋದಕ್ಕೆ ಎಲ್ಲದಕ್ಕೂ ಸ್ಫೂರ್ತಿಯಾಗಿದ್ದು ಯಾವ್ದಪ್ಪ ಅಂದ್ರೆ ಕೃಷಿ ಸರ್ವತೋಮುಖ ಬೆಳವಣಿಗೆ ಅವನಿಗೆ ತುಂಬಾ ನೆರವಾಗ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಮುಂದುವರೆದಂತೆ ಈಗ ಇವನೇನ್ ಮಾಡ್ತಾ ಇದ್ದಾನೆ, ಸಹಜ ಕೃಷಿ ಆಗಿರ್ಬೋದು, ಕನಿಷ್ಠ ದುಡಿಮೆ ಆಗಿರ್ಬೋದು, ಇವನು ಅನೇಕ ಪ್ರಯೋಗಗಳನ್ನ ಮಾಡ್ತಾ 30 ವರ್ಷಗಳ ಕಾಲ ಕೃಷಿಯ ಬಗ್ಗೆ ಯಥೇಚ್ಛವಾದಂತಹ ವಿಚಾರಗಳನ್ನ ಜಪಾನ್ ಜನತೆಗೆ ಹಂಚ್ತಾ ಇರ್ತಾನೆ. ಆದರೆ ಹಾಗೇನೆ ಎರಡನೇ ಮಹಾಯುದ್ಧದ ನಂತರದ ತರುವಾಯದಲ್ಲಿ ಅಥವಾ ಎರಡನೇ ಮಹಾಯುದ್ಧದ ಮುಗಿದ ಕಾಲಘಟ್ಟದ ನಂತರದಲ್ಲಿ ಇಲ್ಲಿ ನಾವು ಗಮನಿಸ್ಬೋದು, ಅಲ್ಲಿ ಜಪಾನ್ ವೈಜ್ಞಾನಿಕ ಕೃಷಿಯ ಭ್ರಮೆ ಹಿಡಿದಿತ್ತು. ಜಪಾನ್ಗೆ ಏನಾಗಿತ್ತಪ್ಪ ಅಂದ್ರೆ, ಯಾವಾಗ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಇಲ್ಲಿ ಅಣುಬಾಂಬವನ್ನ ಹಾಕಿ ಆನಂತರ ಜಪಾನನ್ನ ಅಮೆರಿಕ ತನ್ನ ಇದು ಆಧಿಪತ್ಯಕ್ಕೆ ಅವ್ರನ್ನ ತೆಗೆದುಕೊಳ್ಳುತ್ತೋ ಆ ಸಂದರ್ಭದಲ್ಲಿ ಜಪಾನ್ ಇಲ್ಲಿ ಅಮೇರಿಕಾದ ಕೈಗೊಂಬೆ ಆಗುತ್ತೆ. ಹಾಗೇನೆ ಅಮೇರಿಕಾ ಹೇಳಿದಂತೆ ಇದು ಏನ್ ಮಾಡುತ್ತಪ್ಪ ಅಂತಂದ್ರೆ ಕೇಳುವಂತಹ ಅಥವಾ ಅಮೇರಿಕಾದ ಅಧೀನದಲ್ಲಿದ್ದಂಥ ಸಂದರ್ಭದಲ್ಲಿ ಇದು ಜಪಾನ್ ವೈಜ್ಞಾನಿಕ ಕೃಷಿಯ ಭ್ರಮೆಯೇ ಹಿಡಿದಿಯುತ್ತೆ ಅಂತಕ್ಕಂಥದ್ದನ್ನ ನಾವು ಎರಡನೇ ಮಹಾಯುದ್ಧದ ತರುವಾಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ಈಗ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಇಲ್ಲಿ ಸಸ್ಯಗಳನ್ನ ಕತ್ತರಿಸ್ತಾ ಇದ್ದಾರೆ. ಅಥವಾ ಈ ಎರಡನೇ ಮಹಾಯುದ್ಧದ ತರುವಾಯ ಅಮೇರಿಕಾ ತನ್ನ ಪ್ರಭಾವಕ್ಕೆ ಇಲ್ಲಿ ಜಪಾನ್ ಏನ್ ಮಾಡ್ತದೆ, ಅಮೇರಿಕಾದ ಪ್ರಭಾವಕ್ಕೆ ಒಳಗಾಗಿ ಏನೆಲ್ಲ ಬದಲಾವಣೆ ಆಯ್ತು ಅನ್ನೋದನ್ನ ನೋಡ್ಬೋದು. ಹಾಗೇನೆ ಜಪಾನ್ ವೈಜ್ಞಾನಿಕ ಕೃಷಿಯನ್ನ ಅಳವಡಿಸಿಕೊಳ್ಳಲು ಕಾರಣ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರು ಪ್ರಶ್ನೆ ಕೇಳ ನೋಡಿ, ಜಪಾನ್ ವೈಜ್ಞಾನಿಕ ಕೃಷಿಯನ್ನ ಅಳವಡಿಸಿಕೊಳ್ಳಲು ಕಾರಣ ಏನು ಅಂತ ಏನಾದ್ರು ಪ್ರಶ್ನೆ ಕೇಳಿದ್ರೆ ಕಾರಣ ಇಷ್ಟೇನೆ, ಎರಡನೇ ಮಹಾಯುದ್ಧದ ನಂತರ ಜಪಾನ್ ಏನ್ ಮಾಡ್ತಪ್ಪ ಅಂದ್ರೆ ಅಮೇರಿಕ ಸ್ವಾಧೀನವನ್ನ ಪಡ್ಕೊಳ್ಳುತ್ತೆ. ಆಗ ಅಮೇರಿಕ ಹೇಳಿದಂತೆ ಜಪಾನ್ ಕೇಳ್ತಾ ಇರುತ್ತೆ. ಅದಕ್ಕೆ ಅದು ತುಂಬಾ ಬೇಗವಾಗಿ ವೈಜ್ಞಾನಿಕ ಕೃಷಿಯನ್ನ ಅಳವಡಿಸ್ಕೊಳ್ತು ಅನ್ನೋದನ್ನ ನಾವು ಗಮನಿಸ್ಬೋದು. ಆ ವೈಜ್ಞಾನಿಕ ಕೃಷಿಯನ್ನ ಹೇಗೆ ಅಂದ್ರೆ ಅಂತಾರಾಷ್ಟ್ರೀಯ ಹಿಡಿತ ಅಂತಕ್ಕಂಥದ್ದು, ಅಥವಾ ಇಲ್ಲಿ ಎಲ್ಲ ಒಂದ್ ಕಡೆ ವಸಾಹತುಶಾಹಿಗಳಿರ್ಬೋದು, ಇನ್ನೊಂದ್ ಕಡೆ ನಾವು ಗಮನಿಸ್ತಾ ಇದೀವಿ ಅಂತಾರಾಷ್ಟ್ರೀಯ ಹಿಡಿತಗಳು ಜಪಾನನ್ನ ಕೈಗಾರಿಕೀಕರಣಗೊಳಿಸ್ತವೆ ಅಂತಕ್ಕಂಥದ್ದು. ನೋಡಿ, ಒಂದೊಂದು ಸಸ್ಯಕ್ಕೂ ಒಬ್ಬೊಬ್ಬ ಇಲ್ಲಿ ತಜ್ಞ ಅಂತಕ್ಕಂಥದ್ದು, ಒಂದೊಂದು ಸಸ್ಯದ ರೋಗಕ್ಕೂ ಒಬ್ಬೊಬ್ಬ ವೈದ್ಯ ಅನ್ನೋದನ್ನ ನೇಮಿಸ್ತಾ ಹೋಗುತ್ತೆ. ಹೀಗಾಗಿ ಒಟ್ಟಾರೆಯಾಗಿ ಆಗ ಆಧುನಿಕತೆ ಜೊತೆಗೆ ಇನ್ನೊಂದ್ ಕಡೆ ಕೈಗಾರಿಕೀಕರಣ ಅಂತಕ್ಕಂಥದ್ದು ತುಂಬಾ ಇಲ್ಲಿ ಶ್ರೀಮಂತವಾಗಿ ಅಲ್ಲಿ ಬೆಳೀತಾ ಹೋಗುತ್ತೆ ಅಂತಕ್ಕಂಥದ್ದನ್ನ ಗಮನಿಸಬಹುದು. ಉದಾಹರಣೆಗೆ ಹೇಗೆ ಕೈಗಾರಿಕೀಕರಣ ಅಥವಾ ಇಲ್ಲಿ ಯಂತ್ರಗಳ ಒಂದು ಹಾವಳಿ ಜಾಸ್ತಿ ಆಗುತ್ತೆ ಅಂತ ನೋಡೋದಾದ್ರೆ ಅಲ್ಲಿ ಟ್ರಾಕ್ಟರ್ಗಳು ಬರ್ತವೆ. ಹಾಗೇನೆ ಅಲ್ಲಿ ಇಲ್ಲೊಂದ್ ಕಡೆ ಟ್ರಾಕ್ಟರ್ಗಳ ಬಗ್ಗೆ ಜಾಹೀರಾತುಗಳು, ಪ್ರಚಾರಗಳು ಉಟ್ಕೊಳ್ತಾ ಹೋಗ್ತವೆ. ಹಾಗೇನೆ ಅಂತಾರಾಷ್ಟ್ರೀಯ ಹಿಡಿತದ ಇಲ್ಲಿ ತೀವ್ರವಾಗ್ತಾ ಹೋಗ್ತಾ ಇರುತ್ತೆ. ಅಂತಾರಾಷ್ಟ್ರೀಯ ಹಿಡಿತಗಳು ಅಂತಂದ್ರೆ ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲ ಒಂದ್ ಕಡೆ ಈ ಜಪಾನಿಗೆ ಈ ಅಮೇರಿಕ ಅಂತಕ್ಕಂತಹ ಈ ಒಂದು ಬಹುರಾಷ್ಟ್ರ ಏನಿದೆ ಇದು ಎಲ್ಲ ಒಂದ್ ಕಡೆ ನಿಧಾನಕ್ಕೆ ತನ್ನ ಪ್ರಭಾವವನ್ನ ಜಪಾನ್ ಮೇಲೆ ಇಲ್ಲಿ ಬೀರ್ತಾ ಇತ್ತು ಅಂತಕ್ಕಂಥದನ್ನ ನಾವು ಗಮನಿಸ್ಬೋದು. ಯಾವ ರೀತಿ ಅಂತಂದ್ರೆ ಅಲ್ಲಿ ಏನಾಗ್ತಾ ಇದೆ, ಇಲ್ಲಿ ಟ್ರಾಕ್ಟರ್ಗಳ ಒಂದು ಜಾಹೀರಾತುಗಳಾಗಿರ್ಬೋದು, ಹಾಗೇನೆ ರಾಸಾಯನಿಕ ಇಲ್ಲಿ ಔಷಧಿಗಳ ವಿಚಾರಗಳಾಗಿರ್ಬೋದು, ಇವೆಲ್ಲವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ನಿಧಾನಕ್ಕೆ ಜಪಾನ್ ಕೈಗಾರಿಕೀಕರಣದತ್ತ ಹೋಗ್ತಾ ಇದೆ.
ಇದರ ಪರಿಣಾಮವಾಗಿ ಜಪಾನ್ನಲ್ಲಿ ಏನಪ್ಪಾ ಅಂದ್ರೆ ಕೃಷಿ ಮಾಡುವವರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ನೋಡಿ, ಪ್ರಾರಂಭದಲ್ಲಿ ನಮ್ಮ ಫುಕುವೋಕಾನ ಒಂದು ಜಪಾನ್ ಎರಡನೇ ಮಹಾಯುದ್ಧ ನಡೆಯುವಂತಹ ಆಗೋದಕ್ಕಿಂತ ಮುಂಚೆ ಜಪಾನ್ ಅಲ್ಲಿ ಸುಮಾರು 75% ಇಲ್ಲಿ ಕೃಷಿಯನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಎರಡನೇ ಮಹಾಯುದ್ಧದ ತರುವಾಯ ಅಂದ್ರೆ ಜಪಾನ್ ಇಲ್ಲಿ ಅಮೆರಿಕಾದ ಪ್ರಭಾವದಿಂದ ಜಪಾನಿನ ಮೇಲೆ ಅಮೆರಿಕ ಪ್ರಭಾವ ಬೀರೋದ್ರಿಂದ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಈಗ ಕೇವಲ ಜಪಾನ್ನಲ್ಲಿ ಕೃಷಿಯನ್ನ ಮಾಡುವವರ ಸಂಖ್ಯೆ 15%, 15%ಕ್ಕೆ ಇಳಿದಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಈಗ ಜಪಾನ್ ಒಂದ್ ರೀತಿಲಿ ಶ್ರೀಮಂತ ದೇಶವಾಗಿ ಬೆಳೀತಾ ಇದೆ. ಹಾಗೇನೆ ಇಲ್ಲಿ ಶ್ರೀಮಂತ ದೇಶವಾದಂತಹ ಜಪಾನ್ ತನ್ನ ಕೃಷಿ ಭೂಮಿಯನ್ನ ಕೈಗಾರಿಕೆಗಾಗಿ ಇಲ್ಲೆಲ್ಲೋ ಒಂದ್ ಕಡೆ ಇಲ್ಲಿ ಕಬಳಿಸ್ತಾ ಇದೆ ಅಂತಕ್ಕಂಥದನ್ನ ಗಮನಿಸ್ಬೋದು. ಅಲ್ಲಿ ಒಂದ್ ಕಡೆ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಆ ಕೃಷಿ ಭೂಮಿಯನ್ನ ಕೈಗಾರಿಕೆಗಾಗಿ ಕಬಳಿಸ್ತಾ ಅಲ್ಲಿ ಉಣ್ಣುವ ಅಭ್ಯಾಸಗಳು ಅಂದ್ರೆ ಅಲ್ಲಿ ಆಹಾರ ಪದ್ಧತಿ ಬದಲಾವಣೆ ಆಗ್ತಾ ಇದೆ. ಆಹಾರ ಪದ್ಧತಿ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಜಪಾನಿನಲ್ಲಿ ಮಾನಸಿಕ ಆರೋಗ್ಯದ ಸ್ಥಿತಿ ಇಲ್ಲ ಒಂದ್ ಕಡೆ ಇಲ್ಲಿ ಮಾನಸಿಕ ಅನಾರೋಗ್ಯದ ಸ್ಥಿತಿ ತಲುಪ್ತಾ ಇದೆ. ಜಪಾನ್ ಏನಾಗ್ತಾ ಇದೆ, ತನ್ನ ಆಹಾರ ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ತು. ಆದ್ರೆ ಅಲ್ಲಿನ ಜನರ ಇವತ್ತು ಮಾನಸಿಕ ಅನಾರೋಗ್ಯ ಸ್ಥಿತಿ, ಅವರು ಮಾನಸಿಕವಾಗಿ ಅನಾರೋಗಿಗಳಾಗ್ತಾ ಇದ್ದಾರೆ ಜಪಾನಿನ ಜನ. ಆನಂತರದಲ್ಲಿ ಇನ್ನೊಂದ್ ಕಡೆ ಹೊಸ ಹೊಸ ದೈಹಿಕ ರೋಗಗಳ ಸಂಖ್ಯೆ ಮತ್ತೆ ಮನೋರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ಅಮೇರಿಕಾದ ಪ್ರಭಾವದಿಂದ ಇಲ್ಲಿ ಜಪಾನ್ ಹೇಗೆಲ್ಲ ಬದಲಾವಣೆಯಾಯಿತು ಅಥವಾ ಹೇಗೆಲ್ಲ ಅವನತಿಗೆ ಇಲ್ಲಿ ಕೆಲವೊಂದು ಜನರ ನೋವಿಗೆ ಅಥವಾ ಕೃಷಿ ಹೇಗೆಲ್ಲ ಬದಲಾವಣೆ ನೋಡಿ, ಅಮೇರಿಕಾದ ಪ್ರಭಾವದಿಂದ ಜಪಾನಿನ ಕೃಷಿ ಹೇಗೆಲ್ಲ ಬದಲಾವಣೆ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. 75 ಇದ್ದಿದ್ದೀಗ ಕೇವಲ 15% ಜನ ಅಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಕೆಲವರು ಇಲ್ಲಿ ಮಾನಸಿಕವಾಗಿ ಅನಾರೋಗಿಗಳಾಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕೆಲವು ಜನ ಏನಾಗ್ತಾ ಇದಾರಪ್ಪ ಅಂದ್ರೆ ಮನೋರೋಗಿಗಳಾಗ್ತಾ ಇರ್ತಕ್ಕಂಥದ್ದು, ಆಹಾರ ಪದ್ಧತಿಯನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಹೀಗೆ ಮುಂದುವರೆದಂತೆ ಈಗ ಜಪಾನ್ ಒಂದ್ ರೀತಿಯಲ್ಲಿ ಆಹಾರದ ಬಗ್ಗೆ ಆಗಿರ್ಬೋದು, ಬೆಳೆಗಳ ಬಗ್ಗೆ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಚಿಂತನೆಯನ್ನ ಮಾಡ್ತಾ ಇದೆ. ಇನ್ನೊಂದ್ ಕಡೆ ಜಪಾನ್ ಆಧುನಿಕತೆ ಎಂಬುದು ಜಪಾನ್ ಪ್ರಕಾರ ಈಗ ಏನಾಗ್ಬಿಟ್ಟಿದ್ಯಪ್ಪ ಅಂತಂದ್ರೆ ಆಧುನಿಕತೆ ಅಂತಕ್ಕಂಥದ್ದು ಹಿಂಸೆ, ದಬ್ಬಾಳಿಕೆ, ಅನ್ಯಾಯ, ಬೆಳೆಯನ್ನ ಇಲ್ಲಿ ಬೆಳೆಯುವಂತಹ ಸ್ಥಳ ಆಗ್ಬಿಟ್ಟಿದೆ ಅಂತಕ್ಕಂಥದ್ದು. ಒಂದ್ ರೀತಿಯಲ್ಲಿ ಇಲ್ಲಿ ಒಂದು ಆಧುನಿಕ ಭ್ರಮೆ ಹಾಗೇನೆ ವಿಕೃತ ಬದುಕನ್ನ ಬದುಕ್ತಾ ಇದೆ ಜಪಾನ್ ಅಂತಕ್ಕಂಥದ್ದನ್ನ ನಾವಿಲ್ಲಿ ಸಂದರ್ಭದಲ್ಲಿ ಗಮನಿಸ್ಬೋದು.
ಏಕೆಂತಂದ್ರೆ ಮನುಷ್ಯ ಅಲ್ಲಿ ಏನ್ ಮಾಡ್ತಿದ್ದಾನೆ, ಪ್ರಕೃತಿಯನ್ನ ತನ್ನ ಸ್ವಪ್ರತಿಷ್ಠೆಗೆ ತಕ್ಕಂತೆ ತಿರುಚಲು ಯತ್ನಿಸ್ತಾ ಇದ್ದಾನೆ. ಪ್ರಕೃತಿಯನ್ನ ಏನ್ ಮಾಡ್ತಾ ಇದ್ದಾನೆ, ತನ್ನ ಸ್ವಪ್ರತಿಷ್ಠೆಗೆ ತಕ್ಕಂತೆ ತಿರುಗಿಸುವಂತಹ ಒಂದು ಪ್ರಯತ್ನ ಜಪಾನ್ನಲ್ಲಿ ನಡೀತಾ ಇದೆ. ಕಾರಣ ಅಮೇರಿಕಾದ ಪ್ರಭಾವ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇದನ್ನ ಎಲ್ಲೋ ಒಂದ್ ಕಡೆ ಆ ಫುಕುವೋಕಾ ಎಲ್ಲೋ ಒಂದ್ ಕಡೆ ಟೀಕೆಗೆ ಗುರಿ ಮಾಡ್ತಾನೆ. ಆದ್ರೆ ತನ್ನ ನೋಡಿ ಇವರ ವಿರುದ್ಧ ಅವನು ಏನ್ ಮಾಡ್ತಾನಪ್ಪ ಅಂದ್ರೆ, ಯಾಕೆಂದ್ರೆ ಆಗ ಆಲ್ರೆಡಿ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇಲ್ಲಿ ತುಂಬಾ ನಾವು ಗಮನಿಸ್ಬೇಕಾಗಿರ್ತಕ್ಕಂಥದ್ರಲ್ಲಿ ಕೀಟನಾಶಕಗಳ ಹಾವಳಿ ಕೃಷಿಯ ಒಂದು ವಸ್ತುಗಳ ಮೇಲೆ, ಕೃಷಿ ಬೆಳೆಗಳ ಮೇಲೆ ಕೀಟನಾಶಕಗಳ ಹಾವಳಿ ಜಾಸ್ತಿ ಆಗಿರುತ್ತೆ, ರಾಸಾಯನಿಕ ಗೊಬ್ಬರಗಳ ಹಾವಳಿ ಜಾಸ್ತಿ ಆಗಿರುತ್ತೆ. ಹಾಗೇನೆ ಜಪಾನ್ ಭೂಮಿ ಇಲ್ಲಿ ವಿಷವನ್ನ ಉಣ್ತಾ ಇರ್ತಕ್ಕಂತಹ ಸಂದರ್ಭ, ಜಪಾನಿನ ಭೂಮಿ ಎಲ್ಲವೂ ಕೂಡ ವಿಷಮಯವಾಗಿರ್ತಕ್ಕಂತಹ ಒಂದು ಸಂದರ್ಭವನ್ನ ನಾವಿಲ್ಲಿ ಗಮನಿಸಬಹುದು. ಇವನ್ನೆಲ್ಲ ಹೇಳ್ತಾ ಅಂತಹ ಸಂದರ್ಭದಲ್ಲೂ ಕೂಡ ನಮ್ಮ ಇಲ್ಲಿ ಜಪಾನಿನ ವಿಜ್ಞಾನಿ ಫುಕುವೋಕಾ ಅವನ್ ಏನ್ ಮಾಡ್ತಾನಪ್ಪ ಅಂದ್ರೆ, ತನ್ನ ಇರುವಂತಹ ಇಲ್ಲಿ ಆಸ್ತಿಯಲ್ಲಿನೇ, ಜಮೀನಿನಲ್ಲಿನೇ ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ತನ್ನ ಪುಟ್ಟ ಗದ್ದೆಯಲ್ಲಿ, ಪುಟ್ಟ ತೋಟದಲ್ಲಿ ಒಂದ್ ಕಡೆ ಪ್ರಕೃತಿ ತಾನಾಗಿಯೇ ಋತುಮಾನಕ್ಕೆ ತಕ್ಕಂತೆ ನೀಡುವಂತಹ ಮೀನು, ಹೂವು, ಹಾಗೇನೆ ಇನ್ನೊಂದ್ ಕಡೆ ಹಣ್ಣು ಧಾನ್ಯಗಳನ್ನ ವಿವರಿಸ್ತಾನೆ ನೋಡಿ ಈ ರೀತಿ ಅಂತ. ಆದ್ರೆ ಅಲ್ಲೇನಾಗ್ತದೆ, ಟ್ರಾಕ್ಟರ್ಗಳಿಗೆ ಬದಲು ಸುಮಾರು ಇವನು 25 ವರ್ಷಗಳಿಂದಲೂ ನೇಗಿಲು ಕೂಡ ಬಳಸದೆ ಬೆಳೆಗಳನ್ನ ಬೆಳೀತಾ ಇರ್ತಾನೆ. ಇದೆಲ್ಲವನ್ನು ಕೂಡ ಅಲ್ಲಿನ ಕೃಷಿಕರಿಗೆ ಹೇಳ್ತಾರೆ, ಅವ್ರು ಯಾವುದು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಹಾಗಾಗಿ ತನ್ನ ಭೂಮಿ ಈಗೆಲ್ಲ ಫಲವತ್ತಾಗಿದೆ ಅನ್ನೋದನ್ನೆಲ್ಲ ಹೇಳ್ತಾನೆ. ಆದ್ರೆ ತನ್ನ ತೋಟದ ಕನಿಷ್ಠ ದುಡಿಮೆಯಿಂದಾಗಿ ಎಷ್ಟೆಲ್ಲ ಆದಾಯಗಳು ಬರ್ತಾ ಇದಾವೆ ಇವೆಲ್ಲ ಯಾವುದು ಹೇಳಿದ್ರು ಕೂಡ ಜಪಾನಿನ ಜನತೆಗೆ ಅದು ಅರ್ಥ ಆಗ್ತಾ ಇರೋದಿಲ್ಲ. ಅದಕ್ಕೆ ಅವನು ಹೇಳ್ತಾನೆ, ರೈತನಿಗೆ ಕೃಷಿ ಮುಖ್ಯವೆಂಬುದು ನಿಜ, ಆದರೆ ಆತನಿಗೆ ಸಾಹಿತ್ಯ ಸಂಸ್ಕೃತಿಯ ವಿಧಾನವನ್ನ ವರ್ಣಿಸ್ತಾ ಹೋಗ್ತಾನೆ. ಇನ್ನೊಂದ್ ಕಡೆ ಅಥವಾ ಸಾಹಿತ್ಯ ಸಂಸ್ಕೃತಿಯ ಆಹ್ವಾನ ಎಲ್ಲ ಒಂದ್ ಕಡೆ ಅವನಿಗೆ ಮುಖ್ಯ ಅಂತಕ್ಕಂಥದ್ದು, ಅಥವಾ ಆಸ್ವಾದನೆ ಅಥವಾ ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡ್ಬೇಕು ರೈತ ಆದನು ಅಂತಕ್ಕಂಥದ್ದು. ಹಾಗೇನೆ ತತ್ವಜ್ಞಾನದ ವಿಚಾರಗಳನ್ನ ತಿಳ್ಕೊಬೇಕು, ಬದುಕಿನಲ್ಲಿ ಸಾರ್ಥಕತೆಯನ್ನ ಪಡೆಯುವುದು ಮುಖ್ಯ. ಹಾಗಾಗಿ ಆರೋಗ್ಯವಂತ ದೇಹ ಮತ್ತು ಮನಸ್ಸು ಪಡೆದು ಕ್ರೌರ್ಯ ಮತ್ತು ಸ್ವಾರ್ಥಗಳಿಂದ ಮುಕ್ತವಾಗುವಂತದ್ದನ್ನ ಮನುಷ್ಯ ಕಲ್ತ್ಕೋಬೇಕು. ಸ್ವಾರ್ಥತೆಯನ್ನ ಬಿಡಬೇಕು, ಕ್ರೌರ್ಯವನ್ನ ಬಿಡಬೇಕು ಅಂತಕ್ಕಂಥದ್ದು, ಹಾಗೇನೆ ಸುಸಂಸ್ಕೃತವಾಗಿ ಇರ್ಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಜಪಾನ್ ಜನತೆಗೆ ಅಥವಾ ಜಪಾನ್ ಕೃಷಿಕರಿಗೆ ಇಲ್ಲಿ ನಮ್ಮ ಫುಕುವೋಕಾ ಹೇಳ್ತಾ ಇರ್ತಕ್ಕಂತಹ ಒಂದು ಅವನ ತತ್ವಗಳನ್ನ ನಾವಿಲ್ಲಿ ಗಮನಿಸ್ತೋ ನೋಡಿ. ಆ ಫುಕುವೋಕನ ವಿದ್ಯಾರ್ಥಿ ಜೀವನ ಆಗಿರ್ಬೋದು, ಕನಿಷ್ಠ ದುಡಿಮೆ ಆಗಿರ್ಬೋದು, ಹಾಗೇನೆ ಆಧುನಿಕತೆ ಎಂಬುದು ಹಿಂಸೆ ಮತ್ತು ದಬ್ಬಾಳಿಕೆ ಅನ್ಯಾಯ ಹೇಗೆ ಅನ್ನೋದನ್ನ ನಾವು ಗಮನಿಸ್ಬೋದು.
ಹಾಗೇನೆ ಇನ್ನೊಂದ್ ಕಡೆ ಅವನು ಕೃಷಿ ತೋಟದಲ್ಲಿ ಕೈಗೊಂಡಂತಹ ಪ್ರಯೋಗಗಳಾಗಿರ್ಬೋದು, ಹಾಗೇನೆ ಅವನ ಸಾಧನೆಗಳು, ಅವನು ಯಾವ ರೀತಿ ಜಪಾನ್ ಎಷ್ಟರ ಮಟ್ಟಿಗೆ ಕೈಗಾರಿಕೀಕರಣ ಆಯ್ತು, ಇವನ ಇಲ್ಲಿ ತತ್ವಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ವಿಚಾರಗಳನ್ನ ನಾವು ಇವತ್ತು ಈ ತರಗತಿಯಲ್ಲಿ ಚರ್ಚೆ ಮಾಡಿದ್ದೇವೆ. ಹಾಗಾಗಿ ಇನ್ನು ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ಒಂದು ಲೇಖನ ನಿಮ್ಗೆ ಪರೀಕ್ಷೆಯಲ್ಲಿ 10 ಅಂಕಗಳಿಗೆ ಕೇಳ್ತಾರೆ. ನಾನು ಪ್ರಶ್ನೆಗಳನ್ನು ಕೂಡ ನೀಡಿದ್ದೇನೆ. ಹಾಗೇನೆ ಅಲ್ಲಿ ಬರ್ತಕ್ಕಂತಹ ಕೆಲವೊಂದು ಈ ವಿಚಾರಗಳನ್ನು ಕೂಡ ಇಲ್ಲಿ ಪ್ರಮುಖ ಅಂಶಗಳಾಗಿ ನಿಮ್ಗೆ ತಿಳಿಸಿದ್ದೇನೆ. ಹಾಗಾಗಿ ನನ್ನ ತರಗತಿಯ ಸದುಪಯೋಗವನ್ನು ಪಡ್ಕೊಂಡಿರ್ತಕ್ಕಂತಹ ನಿಮ್ಗೆಲ್ರಿಗೂ ಕೂಡ ನಾನು ಹೇಳೋದಿಷ್ಟೇ, ನನ್ನ ತರಗತಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮುಂದಿನ ತರಗತಿಯಲ್ಲಿ ಎಲ್ಲರೂ ಕೂಡ ಭೇಟಿಯಾಗೋಣ. ಎಲ್ರಿಗೂ ಶುಭವಾಗ್ಲಿ.